ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. Wafa enterprises ಎಲ್ಲ ಗ್ರಾಹಕರಿಗೂ ಕೂಡ ನಮಸ್ಕಾರ. ನಿನ್ನೆ ಒಂದು Wafa enterprises ಒಂದು ವಿಡಿಯೋ ವೈರಲ್ ಆಗ್ತಾ ಇತ್ತು. ಕಾರಣ ಏನಂದರೆ, ಅವರು ಸ್ಕೀಮು ಹಣ ಕೊಡ್ತಾ ಇಲ್ಲ, ಎಲ್ಲ ಓಡಿ ಹೋಗಿದ್ದಾರೆ ಅಂತ ಒಂದು ಸುಳ್ಳು ಮಾಹಿತಿ ಹಬ್ಬಿಸಿದ್ದಾರೆ. ಅದು ನಿಜಕ್ಕೂ ಸುಳ್ಳಾಗಿರುತ್ತದೆ. ಯಾಕೆಂದರೆ ನಿನ್ನೆ ನಾವು Wafa ಅಲ್ಲಿ ಎಂಟರ್ಪ್ರೈಸಸ್ಗೆ ಅವರ ಆಫೀಸ್ಗೆ ನಾವು ಹೋಗಿದ್ದೇವೆ. ಅಲ್ಲಿ ಹೋಗುವಾಗ ನಮಗೆ ಅವರು ಟೋಕನ್ ಕೊಡಲಿಲ್ಲ. ಟೋಕನ್ ಕೊಡದ ಕಾರಣ ಸ್ವಲ್ಪ ಅಲ್ಲಿ ಕಿರಿಕಿರಿ, ಸ್ವಲ್ಪ ಅಲ್ಲಿಯ ಸಿಬ್ಬಂದಿ ಹತ್ರ ಸ್ವಲ್ಪ ಮಾತಾಗಿದೆ ಹೊರತು ಬೇರೆ ಯಾವುದೇ ಕೂಡ ಆಗಲಿಲ್ಲ. ಅಲ್ಲಿಯ ಸಿಬ್ಬಂದಿಗಳು ಆ ಯಾರ ಒಬ್ಬರಿಂದ ಆ ಸ್ವಲ್ಪ ಅವರು ಮಾತಿನಿಂದ ಅವರಿಗೆ ಸ್ವಲ್ಪ ದುಃಖ ದುಃಖಿತರಾಗಿ ಅವರು ಏನು ಮಾಡಿದ್ದಾರೆ ಅಂದರೆ, ಅವರ ಸ್ವಲ್ಪ ಮೈ ಮೇಲೆ ಹಾರಿ ಸ್ವಲ್ಪ ಮಾತುಕತೆ ಆಗಿತ್ತು. ಈ ಸೋಷಿಯಲ್ ಮೀಡಿಯಾದಲ್ಲಿ ಏನು ಮಾಡಿದ್ದಾರೆ ಅಂದರೆ, ಆ ಯಾರ ಕಿಡಿಗೇಡಿಗಳು, ಅದು ನಾನೇ ಒಂದು ಚಿಕ್ಕ ಒಂದು ವಿಡಿಯೋ ಕೂಡ ಮಾಡಿದ್ದೆ ಅದರಲ್ಲಿ. ಅದೇ ವಿಡಿಯೋವನ್ನು ಯಾರ ಕಿಡಿಗೇಡಿಗಳು ಏನು ಮಾಡಿದ್ದಾರೆ ಅಂದರೆ ಅದನ್ನು ವೈರಲ್ ಮಾಡಿದ್ದಾರೆ. ವೈರಲ್ ಮಾಡಿ ಅದಕ್ಕೊಂದು ಆರ್ಟಿಕಲ್ ಮಾಡಿ ವಹಾಬ್ ಇಲ್ಲಿ ವಹಾಬ್ ಕುಲಾಯಿ ಅವರು ಇಲ್ಲಿಂದ ಸೌದಿಗೆ ಓಡಿ ಹೋಗಿದ್ದಾರೆಂದು ಒಂದು ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ. ಅದು ಸು ಅದು ಹಂಡ್ರೆಡ್ ಪರ್ಸೆಂಟ್ ಅದು ಸುಳ್ಳಾಗಿರುತ್ತದೆ. Wafa enterprises ಅಲ್ಲಿ ಕೂಡ ನಾನು ಕೂಡ ಒಬ್ಬ ಮೆಂಬರ್ ಆಗಿದ್ದೇನೆ. ನಿನ್ನೆ ನನಗೆ ಕೂಡ ಅಲ್ಲಿ ಅವರ ಆ ಎರಡು ವರ್ಷ ಕಟ್ಟಿದ ಹಣದಲ್ಲಿ ಏನು ಗಿಫ್ಟ್ ಕೊಡಲಿಕ್ಕೆ ಅದು ಕೂಡ ನನಗೆ ಕೂಡ ಕಟ್ಟಿದ್ದಾರೆ ಕೊಟ್ಟಿದ್ದಾರೆ. ಅದರಲ್ಲಿ ಯಾರ ಕಿಡಿಗೇಡಿಗಳು ಏನು ಮಾಡಿದ್ದಾರೆ ಅಂದರೆ, ಈ ವಿಡಿಯೋವನ್ನು ಅವರಿಗೆ ಕೆಲವರಿಗೆ ಈಗ ನಿಮಗೆಲ್ಲ ಸೋಷಿಯಲ್ ಮೀಡಿಯಾ ಏನಂದರೆ ನೋಡಿರ್ಬೋದು. ಆ ಕೆಲವರಿಗೆ ಏನಂದರೆ ಒಂದರ ಕಂಡ್ರೆ ಒಂದರೆ ಒಂದು ಇಬ್ಬ ಇನ್ನೊಬ್ಬರನ್ನು ಕಾಣಲಿಕ್ಕೆ ಆಗುದಿಲ್ಲ. ಇಂಥ ಸಮಸ್ಯೆಗಳು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಬರ್ತಾ ಇರ್ತದೆ. ಈ ಕಾರಣದಿಂದಾಗಿ ಈ ಒಂದು ಸೃಷ್ಟೀಕರಣ ಕೊಡಲಿಕ್ಕಾಗಿ ಈ ವಿಡಿಯೋ ಒಂದು ನಾವು ಮಾಡ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಮ್. ಎಲ್ಲರಿಗೂ ಪ್ರೀತಿಯ Wafa enterprises ಗ್ರಾಹಕರಿಗೆ ನಮಸ್ಕಾರ.
ಇದು ನಾನು Wafa season five ನಂಡೆ ಜಂಡು ಪೇರಿಂತು ಆ ಜಂಡು ಪೇರ್ ಐಟಮ್ ನಕ್ಕ ಕಿಟ್ಟಿರು. പിന്നെ അവിടെ തെಲ್ಲ ಟೋಕನ್ ವಿಷಯದಲ್ಲಿ ತೆಲ್ಲ ಇಶ್ಯೂ ಆಯ್ತಿಂತು. അങ്ങനെ ഒരു ചെറിയ ಇದೇ ಇರು. ಇದು ಒಫ ತಂಗಲ ಐಟಮು ಎಲ್ಲ ನಕ್ಕ ಕಿಟ್ಟಿರು.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. Wafa enterprises ಎಲ್ಲ ಗ್ರಾಹಕರಿಗೂ ಕೂಡ ನಮಸ್ಕಾರ. ನಿನ್ನೆ ಒಂದು Wafa enterprises ಒಂದು ವಿಡಿಯೋ ವೈರಲ್ ಆಗ್ತಾ ಇತ್ತು. ಕಾರಣ ಏನಂದರೆ, ಅವರು ಸ್ಕೀಮು ಹಣ ಕೊಡ್ತಾ ಇಲ್ಲ, ಎಲ್ಲ ಓಡಿ ಹೋಗಿದ್ದಾರೆ ಅಂತ ಒಂದು ಸುಳ್ಳು ಮಾಹಿತಿ ಹಬ್ಬಿಸಿದ್ದಾರೆ. ಅದು ನಿಜಕ್ಕೂ ಸುಳ್ಳಾಗಿರುತ್ತದೆ. ಯಾಕೆಂದರೆ ನಿನ್ನೆ ನಾವು Wafa ಅಲ್ಲಿ ಎಂಟರ್ಪ್ರೈಸಸ್ಗೆ ಅವರ ಆಫೀಸ್ಗೆ ನಾವು ಹೋಗಿದ್ದೇವೆ. ಅಲ್ಲಿ ಹೋಗುವಾಗ ನಮಗೆ ಅವರು ಟೋಕನ್ ಕೊಡಲಿಲ್ಲ. ಟೋಕನ್ ಕೊಡದ ಕಾರಣ ಸ್ವಲ್ಪ ಅಲ್ಲಿ ಕಿರಿಕಿರಿ, ಸ್ವಲ್ಪ ಅಲ್ಲಿಯ ಸಿಬ್ಬಂದಿ ಹತ್ರ ಸ್ವಲ್ಪ ಮಾತಾಗಿದೆ ಹೊರತು ಬೇರೆ ಯಾವುದೇ ಕೂಡ ಆಗಲಿಲ್ಲ. ಅಲ್ಲಿಯ ಸಿಬ್ಬಂದಿಗಳು ಆ ಯಾರ ಒಬ್ಬರಿಂದ ಆ ಸ್ವಲ್ಪ ಅವರು ಮಾತಿನಿಂದ ಅವರಿಗೆ ಸ್ವಲ್ಪ ದುಃಖ ದುಃಖಿತರಾಗಿ ಅವರು ಏನು ಮಾಡಿದ್ದಾರೆ ಅಂದರೆ, ಅವರ ಸ್ವಲ್ಪ ಮೈ ಮೇಲೆ ಹಾರಿ ಸ್ವಲ್ಪ ಮಾತುಕತೆ ಆಗಿತ್ತು. ಈ ಸೋಷಿಯಲ್ ಮೀಡಿಯಾದಲ್ಲಿ ಏನು ಮಾಡಿದ್ದಾರೆ ಅಂದರೆ, ಆ ಯಾರ ಕಿಡಿಗೇಡಿಗಳು, ಅದು ನಾನೇ ಒಂದು ಚಿಕ್ಕ ಒಂದು ವಿಡಿಯೋ ಕೂಡ ಮಾಡಿದ್ದೆ ಅದರಲ್ಲಿ. ಅದೇ ವಿಡಿಯೋವನ್ನು ಯಾರ ಕಿಡಿಗೇಡಿಗಳು ಏನು ಮಾಡಿದ್ದಾರೆ ಅಂದರೆ ಅದನ್ನು ವೈರಲ್ ಮಾಡಿದ್ದಾರೆ. ವೈರಲ್ ಮಾಡಿ ಅದಕ್ಕೊಂದು ಆರ್ಟಿಕಲ್ ಮಾಡಿ ವಹಾಬ್ ಇಲ್ಲಿ ವಹಾಬ್ ಕುಲೈ ಅವರು ಇಲ್ಲಿಂದ ಸೌದಿಗೆ ಓಡಿ ಹೋಗಿದ್ದಾರೆಂದು ಒಂದು ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ. ಅದು ಸು ಅದು ಹಂಡ್ರೆಡ್ ಪರ್ಸೆಂಟ್ ಅದು ಸುಳ್ಳಾಗಿರುತ್ತದೆ. ವಫಾ ಎಂಟರ್ಪ್ರೈಸಸ್ ಅಲ್ಲಿ ಕೂಡ ನಾನು ಕೂಡ ಒಬ್ಬ ಮೆಂಬರ್ ಆಗಿದ್ದೇನೆ. ನಿನ್ನೆ ನನಗೆ ಕೂಡ ಅಲ್ಲಿ ಅವರ ಆ ಎರಡು ವರ್ಷ ಕಟ್ಟಿದ ಹಣದಲ್ಲಿ ಏನು ಗಿಫ್ಟ್ ಕೊಡಲಿಕ್ಕೆ ಅದು ಕೂಡ ನನಗೆ ಕೂಡ ಕಟ್ಟಿದ್ದಾರೆ ಕೊಟ್ಟಿದ್ದಾರೆ. ಅದರಲ್ಲಿ ಯಾರ ಕಿಡಿಗೇಡಿಗಳು ಏನು ಮಾಡಿದ್ದಾರೆ ಅಂದರೆ, ಈ ವಿಡಿಯೋವನ್ನು ಅವರಿಗೆ ಕೆಲವರಿಗೆ ಈಗ ನಿಮಗೆಲ್ಲ ಸೋಷಿಯಲ್ ಮೀಡಿಯಾ ಏನಂದರೆ ನೋಡಿರ್ಬೋದು, ಆ ಕೆಲವರಿಗೆ ಏನಂದರೆ ಒಂದರ ಕಂಡ್ರೆ ಒಂದರೆ ಒಂದು ಇಬ್ಬ ಇನ್ನೊಬ್ಬರನ್ನು ಕಾಣಲಿಕ್ಕೆ ಆಗುದಿಲ್ಲ. ಇಂಥ ಸಮಸ್ಯೆಗಳು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಬರ್ತಾ ಇರ್ತದೆ. ಈ ಕಾರಣದಿಂದಾಗಿ ಈ ಒಂದು ಸ್ಪಷ್ಟೀಕರಣ ಕೊಡಲಿಕ್ಕಾಗಿ ಈ ವಿಡಿಯೋ ಒಂದು ನಾನು ಮಾಡ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಮ್. ಎಲ್ಲರಿಗೂ ಪ್ರೀತಿಯ ವಫಾ ಎಂಟರ್ಪ್ರೈಸಸ್ ಗ್ರಾಹಕರಿಗೆ ನಮಸ್ಕಾರ.
ಇದು ನಾನು ಒಫ ಸೀಸನ್ ಫೈಲು ನಂಡೆ ಜಂಡು ಪೇರಿಂತು. ಆ ಜಂಡು ಪೇರ್ ಐಟಮ್ ನಕ್ಕ ಕಿಟ್ಟಿರು. ಪಿನ್ನ ಅವಡೆ ತೆಲ್ಲ ಟೋಕಂಡ ವಿಷಯದಲ್ಲಿ ತೆಲ್ಲ ಇಶ್ಯೂ ಆಯ್ತಿಂತು. അങ്ങനെ ഒരു ചെറിയ ಇದೇ ಇರು. ಇದು ಒಫ ತಂಗಲ ಐಟಮು ಎಲ್ಲ ನಕ್ಕ ಕಿಟ್ಟಿರು.